ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ರಕ್ಷಣೆ ಮಾಡಿ. ಇನ್ನು ನನ್ನ ಕಿರಿ ಮೈದುನ ಸಿಟಿಯಲ್ಲಿ ಓದುತ್ತಿದ್ದಾನೆ. ಅವನ ವಿದ್ಯಾ ಅಭ್ಯಾಸವನ್ನು ಪೂರ್ಣಗೊಳಿಸಿ ಆ ದುಷ್ಟರ ಸಂಹಾರ ಮಾಡಿ ಈ ಬಡವರನ್ನು ರಕ್ಷಣೆ ಮಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ಸತಿ ಶಬರಿ, ದೇವಿ ಪೂಜೆ ಮುಗಿಯುತ್ತೆ?
ಮುಗೀತು. ಬನ್ನಿ ಸ್ವಾಮಿ, ನೀವು ಕೂಡ ಆ ತಾಯಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಳ್ಳಿ.
ಆಯ್ತು ಶಬರಿ. ಶಬರಿ, ಆ ಕೊಣ್ಣೂರ ಕರಿ ಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಜೋಡೆತ್ತಿನ ಚಕಡಿ ರೇಸ್ಗೆಂದ ಹೋದ ನನ್ನ ತಮ್ಮ ಜಮದಗ್ನಿ ಇನ್ನೂ ಬಂದಿಲ್ಲವೇ?
ಇನ್ನೂ ಬಂದಿಲ್ಲ ನೋಡಿ. ಚಕ್ಕಡಿ ರೇಸನ್ನು ಮುಗಿಸಿ ಕುಸ್ತಿ ಸ್ಪರ್ಧೆಯಲ್ಲಿ ನನ್ನ ಮೈದುನ ಭಾಗವಹಿಸಿರಬಹುದು.
ಶಬರಿ, ನನ್ನ ತಮ್ಮ ಜಮದಗ್ನಿಗೆ ಜೋಡೆತ್ತಿನ ಚಕಡಿ ರೇಸ್, ಕಬಡ್ಡಿ, ಕುಸ್ತಿ, ಕುಣಿತವೆಂದರೆ ಚಿಕ್ಕವನಿಂದಲೂ ಅವನಿಗೆ ಬಹಳ ಇಷ್ಟ. ಅವನ ಇಷ್ಟದಂತೆ ನಡೆಯುವುದು ಹಿರಿಯರಾದ ನಮ್ಮ ಧರ್ಮ.
ಅಲ್ಲ ರೀ, ನನ್ನ ಮೈದುನ ಜಮದಗ್ನಿ ಈಗ ಮದುವೆ ವಯಸ್ಸಿಗೆ ಬಂದಿದ್ದಾನೆ. ಅವನಿಗೆ ಮದುವೆ ಮಾಡ್ತಿರೋ ಅಥವಾ ಹೇಗೆ ಮುದ್ದು ಮಾಡುತ್ತಾ ಹುಂಬನಾಗಿ ತಿರುಗಲು ಹಚ್ತಿರೋ?
ಏನು ಮಾತನಾಡುತ್ತಿರುವೆ ಶಬರಿ? ನನ್ನ ತಮ್ಮ ಜಮದಗ್ನಿಗೆ ಈ ಸಲ ಸುಗ್ಗಿ ಹಬ್ಬ ಮುಗಿಸಿ ಎಲ್ಲಿಯಾದರೂ ಒಂದು ಒಳ್ಳೆ ಮನೆ ಸುಖನೆ ನೋಡಿ ಜಮದಗ್ನಿಗೆ ಮದುವೆ ಮಾಡಿದರೆ ಅಣ್ಣನಾಗಿ ಹುಟ್ಟಿದ ನನ್ನ ತಲೆ ಮೇಲಿನ ಭಾರ ಇಳಿದಂತಾಗುತ್ತದೆ.
ನೋಡಿ, ಅವರಿಬ್ಬರನ್ನು ಒಂದು ಒಳ್ಳೆ ದಾರಿಗೆ ಹಚ್ಚಿದ್ರೆ ನಮ್ಮ ತಲೆ ಮೇಲಿನ ಭಾರ ಕಡಿಮೆ ಆಗುತ್ತೆ. ಅದು ಅಲ್ಲದೆ
ಆದರೆ ಶಬರಿ, ನನ್ನ ಮನದಲ್ಲಿ ಒಂದು ಸಂಶಯ ಉಂಟಾಗಿ ತೊಡಗಿದೆ.
ಇದೇನ್ರಿ, ಅದ್ಯಾವ ಸಂಶಯ ಉಂಟಾಗತೊಡಗಿದೆ ಈ ನಿಮ್ಮ ಮನದಲ್ಲಿ? ಅದೇನು ಅಂತ ಹೇಳಿ. ಯಾಕೆ ನನ್ನ ಮುಂದೆ ಹೇಳುವುದಿಲ್ಲವೇ?
ಏನು ಮಾತನಾಡುತ್ತಿರುವ ಶಬರಿ? ಗಂಡ ಹೆಂಡತಿ ಅಂದರೆ ಸಂಸಾರದ ಎರಡು ಕಣ್ಣುಗಳು. ಮೇಲಾಗಿ ಸತಿಪತಿಗಳಿಬ್ಬರು ಜೋಡೆತ್ತಿನ ಬಂಡೆ ಗಾಲಿ ಇದ್ದಂತೆ. ಅದರಲ್ಲಿ ಒಂದು ಗಾಲಿ ಕಳಿಸಿದರೂ ಸಹ ಬಂಡೆ ಮುಂದೆ ಸಾಗಲಾರದು. ಅದರಂತೆ ಆದರ್ಶ ಸತಿಪತಿಗಳಾದ ನಮ್ಮಿಬ್ಬರು ಭಾವನೆಗಳು ಒಂದಾದರೆ ಸಂಸಾರ ಸಸಾರ. ನನ್ನ ಮನದಲ್ಲಿ ಉಂಟಾದ ಸಂಶಯ ನಿನ್ನ ಮುಂದೆ ಹೇಳದೆ ಮತ್ತಾರ ಮುಂದೆ ಹೇಳಲಿ ಶಬರಿ?
ಹಾಗಾದ್ರೆ ಸಂಕೋಚ ಪಟ್ಟುಕೊಳ್ಳದೆ ಅದೇನು ಅಂತ ಹೇಳಿ ಸ್ವಾಮಿ.
ನೋಡು ಶಬರಿ, ನಮಗಂತೂ ಮದುವೆಯಾಗಿ ಇಷ್ಟು ದಿನ ಕಳೆದರೂ ಮಕ್ಕಳಾಗಲಿಲ್ಲ. ಮುಂದೇನು ಇದೇ ತರ ನಮಗೆ ಮಕ್ಕಳಾಗದಿದ್ದರೆ ಜಮದಗ್ನಿ ಮತ್ತು ಸಂಪತ್ ನಮ್ಮಿಬ್ಬರನ್ನು ಚೆನ್ನಾಗಿ ನೋಡಿಕೊಂಡು ಜೋಪಾನ ಮಾಡಬಹುದೇ?
ಏನ್ರಿ ಇದು? ನಾಲ್ಕು ಜನರಿಗೆ ಬುದ್ಧಿ ಹೇಳುವ ನೀವು ಇಂಥ ಅನುಮಾನಗಳಿಗೆ ಆಸ್ಪದ ಕೊಡುವುದಾ? ನೋಡಿ, ಅವರಿಬ್ಬರನ್ನು ನಾನು ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಕ್ಕಿಂತ ಹೆಚ್ಚಾಗಿ ಜೋಪಾನ ಮಾಡಿದ್ದೇನೆ. ನನ್ನ ಕೈ ತುತ್ತು ಮಾಡಿ ಉಣಿಸಿ ಅವರನ್ನು ಬೆಳೆಸಿದ್ದೇನೆ. ಅಂದಮೇಲೆ ಅವರು ನಮಗೆ ಎಂದಿಗೆ ಕೇಡು ಬಗೆಯುವುದಿಲ್ಲ ಎನ್ನುವ ನಂಬಿಕೆ ನನಗಿದೆ ಸ್ವಾಮಿ.
ಆ ನಿನ್ನ ನಂಬಿಕೆ ಒಂದಾಗಿ ಒಂದು ವೇಳೆ ಸೂಳು ಬಗೆದು ಕೇಡು ಬಗೆದರೆ?
ನೋಡಿ, ಒಬ್ಬಳು ತಾಯಿ ಆದವಳು ತನ್ನ ಮಗುವನ್ನು 9 ತಿಂಗಳು ಹೊಟ್ಟೆಯಲ್ಲಿಟ್ಟುಕೊಂಡು ಜೋಪಾನ ಮಾಡ್ತಾಳೆ.
ಮುಂದೆ ಆ ಮಗುವಿಗೆ ಜನ್ಮ ನೀಡಿ ಮಗುವಿಗೆ ಹಾಲು ಉಣಿಸುತ್ತಿರುವಾಗ ಮಗು ಏನಾದರೂ ತೊಡೆ ಮೇಲೆ ಮಲ ಮೂತ್ರ ವಿಸರ್ಜನೆ ಮಾಡಿದ್ರಿ ತಾಯಿ ಆದವಳು ತನ್ನ ತೊಡೆ ಚರ್ಮವನ್ನು ಕತ್ತರಿಸಿ ಹಾಕುವಳೆ? ಇಲ್ಲ ಆ ಮಗುವಿನ ಕತ್ತನೆ ಹೆಚ್ಚಿಗೆ ಸಾಯಿಸುವಳೆ? ಇಲ್ಲ ಸ್ವಾಮಿ, ಖಂಡಿತವಾಗ್ಲೂ ಇಲ್ಲ. ಹಾಗೆ ಅವರಿಬ್ಬರನ್ನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದ್ದೀವಿ. ಅಂದಮೇಲೆ ಅವರಿಗೆ ಬಿಟ್ಟು ಕೊಟ್ಟಿದ್ದು ನಮ್ಮನ್ನು ರಕ್ಷಣೆ ಮಾಡೋ ಭಾರ.
ಶಬರಿ, ನೀನು ನಿಜವಾಗಿಯೂ ಧರ್ಮದೇವತೆ ಕಣೆ, ನೀನು ನಿಜವಾಗಿಯೂ ಧರ್ಮದೇವತೆ.
ಅಷ್ಟೊಂದು ಹೊಗಳಿಕೆ ಮಾತೇಕಿ?
ಶಬರಿ, ಈಗಿನ ಕಲಿಗಾಲದಲ್ಲಿ ಮಲತಾಯಿಯಾಗಿ ಬಂದು ಮಕ್ಕಳನ್ನೇ ಪಿಶಾಚಿಯಂತೆ ಕಾಣುವ 21ನೇ ಶತಮಾನ ಕಲಿಗಾಲದಲ್ಲಿ ಮೈದರನ್ನು ಮಕ್ಕಳೆಂದು ಕಾಣುವ ನಿನ್ನ ಹಿರಿಮೆ ಅಪೂರ್ವವಾದದ್ದು. ನನ್ನ ತಮ್ಮಂದಿರು ಸಹ ಬುದ್ಧಿವಂತರು, ಮೇಲಾಗಿ ವಿದ್ಯಾವಂತರು. ಅವರು ಎಂದಿಗೂ ನಮಗೆ ವಿರೋಧಿಗಳಾಗಲರು. ನೀನು ಮೈದರ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟರು ಎಂದು ಪರೀಕ್ಷಿಸಲು ಈ ತರ ಮಾತನಾಡಿದೆ.
ರೀ, ಚಿಕ್ಕ ಮಕ್ಕಳ ಹಾಗೆ ಚೇಷ್ಟೆ ಮಾಡಿ ಸಾಕು, ತುಂಬಾ ಹೊತ್ತಾಯ್ತು, ಬರೀ ಊಟ ಮಾಡಕತ್ತೀರಿ.
ಆ ಸತಿ ಶಬರಿ, ಬಾಯಲ್ಲಿ.
ಏನ್ರಿ?
ಊಟ ಮಾಡೋಕ್ಕಿಂತ ಮೊದಲು ನನಗೆ ಏನಾದರೂ ಒಂದು ಸಿಹಿ ಮುತ್ತು ಕೊಡಬಾರದೆ ನನ್ನ ಚಿನ್ನ?
ಛೀ, ಹೋಗ್ರಿ, ನಿಮಗೆ ಯಾವಾಗ್ಲೂ ಇದೇ ಹುಡುಗಾಟಕ್ಕೆ.
ಹುಡುಗಾಟವಲ್ಲ ಶಬರಿ, ಸತಿಪತಿಗಳಾದ ನಮ್ಮಿಬ್ಬರ ಪ್ರೇಮ ಸಲ್ಲಪ್ಪ, ಒಡನಾಡಿಯ ಬಡಿತ.
ನೀವು ಹೇಳಿದ ಮೇಲೆ ಇಲ್ಲ ಅಂತ ಹೇಳಕ್ಕಾಗುತ್ತಾ?
ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ, ಇಲ್ಲಿನ ಮನೆಗೆ ಬಾಳಿನ ದೀಪ ಏನಾದೆ ಏನಾದೆ, ಮರಳಿನ ಮೇಲೆ ಆದರ ತೋರು ಏನಾದೆ ಬಲ್ದು ನಾನಾದೆ.
ದೇವರ ನೆಲದಲ್ಲಿ ಭೇದವ ಇರದಲ್ಲಿ ಎಲ್ಲರಿಗೂ ಪಾಲು ಇದೆ, ಸಿಹಿ ಕಹಿಯ ಪಾಲು ಇದೆ, ನನ್ನಲ್ಲಿ ಏನು ಇದೆ? ಆಕಾಶ ತಂದರು ನಾನಲ್ಲ ದೇವರು, ಬದುಕಿಗೆ ವರವಾಗಿ ನಿನ್ನದೇ ತಂದುವ ದೇವರು ಕೇಳಮ್ಮ. ವಾ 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 ವಾ. ಓ ಮಲೆನಾಡಿನ ಬಯಸುರೆ, ಆರದೆ ಜಾರಿ ಸಹೋದರೇ, ಲಲ್ಲಯ ಆಲೆಗೆ ನೀಡಿರಿ ಸಾಸಿಗೆ, ನೀಡುವೆ ಲಲ್ಲೆನ ಮೆಚ್ಚಿದ ಚೆಲುವೆಗೆ. ಓ ಮಲೆನಾಡಿನ ಬೇಸರೆ, ಆರದೆ ಜಾರಿ ಸಹೋದರೇ, ಲಲ್ಲಯ ಆಲೆಗೆ ನೀಡಿರಿ ಸಾಸಿಗೆ, ನೀಡುವೆ ಲಲ್ಲೆನ ಮೆಚ್ಚಿದ ಚೆಲುವೆಗೆ. ಓ ಮಲೆನಾಡಿನ ಬಯಸಿರಿ, ಆರದೆ ಜಾರಿ ಸಹೋದರಿ, ಲಾಲ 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 ಲಾಲ.
ರೀ, ಮಾತಿನ ಭರದಲ್ಲಿ ನಿಮಗೆ ಪ್ರಸಾದ ಕೊಡೋದೇನೆ ಮರೆತೆ. ಒಂದ್ ನಿಮಿಷ ತಡೀರಿ, ಪ್ರಸಾದ ಕೊಡ್ತೀನಿ.
ಆಯ್ತು ಶಬರಿ.
ಏನ್ರಿ ಏನ್ರಿ ಇದು ನಿಮ್ಮ ಕೈಯಲ್ಲಿ ರಕ್ತದ ಕಲೆಗಳು? ಹೇಳ್ರಿ, ಏನಾಯ್ತು ಅಂತ ಹೇಳಿ.
ಗಾಬರಿ ಆಗಬೇಡ ಶಬರಿ, ಇದೆಲ್ಲ ನಮ್ಮಂತ ಬಡ ರೈತರ ಪಾಲಿಗೆ ಆ ದೇವರು ಕೊಟ್ಟ ಬಹುಮಾನ, ದೈವ ತಂದ ದುರಂತ.
ನೀವು ಹೀಗೆಲ್ಲ ಸುತ್ತಿ ಬಳಸಿ ಮಾತನಾಡಿದ್ರೆ ಏನು ಅಂತ ನನಗೆ ಅರ್ಥ ಆಗೋದಿಲ್ಲ. ಹೇಳಿ, ನೇರವಾಗಿ ಏನಾಯ್ತು ಅಂತ ಹೇಳ್ರಿ.
ಗಂಡನೇ ದೇವರೆಂದು ನಂಬಿ ಪೂಜಿಸ್ತಿರುವ ಹೆಣ್ಣು ಬಾಲೆಯಾದ ನೀನು ನಿನ್ನ ಹತ್ರ ನಿಜ ಸಂಗತಿಯನ್ನು ಹೇಳದೆ ಮತ್ತಾರ ಹತ್ರ ಹೇಳ ಶಬರಿ? ನಮ್ಮ ಮೇಲಿನ ದ್ವೇಷಕ್ಕಾಗಿ ನಮ್ಮೂರಿನ ಹಿರಿಯನಾದ ದೇಸಾಯಿ ಗೌಡ ತನ್ನ ಆಳುಗಳನ್ನು ಕಳಿಸಿ ಊರು ಮುಂದೆ 1 ಎಕರೆ ಬೆಳೆ ತುಂಬಿ ನಿಂತಿರುವ ನನ್ನ ವರಮಹಾಲಕ್ಷ್ಮಿ ಹತ್ತೆ ಬೆಳೆಯನ್ನು ಹರಿಗೆ ನಾಶ ಮಾಡಿದ ಶಬರಿ, ಹರಿಗೆ ನಾಶ ಮಾಡಿದ.
ದೇವ್ರಿ, ಯಾಕೆ ನಮಗಿಂತ ಅಗ್ನಿ ಪರೀಕ್ಷೆಯನ್ನು ತಂದೊಡ್ಡಿದ್ದೆ?
ನಾವ್ ಯಾರಿಗೇನು ಅನ್ಯಾಯ ಮಾಡ್ತೀವಿ ಅಂತ ನಮ್ಮನ್ನು ಇಷ್ಟೊಂದು ಎಡೆ ಬಿಡದೆ ಕಾಡುತ್ತಿರುವೆ ತಂದೆ? ಹೇಳು ತಂದೆ, ಹೇಳು.
ಸುರಿಸಿದರು ಶಬರಿ ನಿನ್ನ ಕಣ್ಣೀರಿನ ಸಾಗರವನ್ನು. ನಮ್ಮಂತ ಬಡ ರೈತರ ಕಣ್ಣೀರಿಗೆ ಕರಿಗೆ ಸಣ್ಣ ಆಗಲಾರನೋ ಆ ದೇವರು. ಶ್ರೀಮಂತರು ಹರಿಸುವ ಹಣದ ಸಾಗರಕ್ಕೆ ಸಾಗಿ ಶರಣಾಗುತ್ತಾನೆ ಆ ನಿನ್ನ ಕಲ್ಲು ದೇವರು.
ಹೋಗ್ಲಿ ಬಿಡ್ರಿ, ಆ ದೇಸಾಯಿ ಗೌಡ ಮಾಡಿದ ಅನ್ಯಾಯಕ್ಕೆ ಆ ದೇವರಿಗೆ ನಿಂದಿಸಿ ಮಾತನಾಡಿದ್ರೆ ಪ್ರಯೋಜನ ಏನಿದೆ? ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ.
ಹೇಗೆ ಸಮಾಧಾನ ತೆಗೆದುಕೊಳ್ಳಲಿ ಶಬರಿ, ಹೇಗೆ ಸಮಾಧಾನ ತೆಗೆದುಕೊಳ್ಳಲಿ? ಈ ಸಲ ಬರುವ ವರಮಹಾಲಕ್ಷ್ಮಿ ಹತ್ಯೆ ವೇಳೆಯಲ್ಲಿ ನನ್ನ ತಮ್ಮ ಜಮದಗ್ನಿಗೆ ಮದುವೆ ಮಾಡಿ, ಇನ್ನೊಬ್ಬ ನನ್ನ ತಮ್ಮ ಸಂಪತ್ತು ಓದು ಮುಗಿದ ಮೇಲೆ ಅವನಿಗೆ ಯಾವುದಾದರೂ ಒಂದು ಒಳ್ಳೆ ನೌಕರಿ ಹಚ್ಚಬೇಕಂತ ಹೇಳಿ ಅಪಾರ ನಂಬಿಕೆ ಇಟ್ಟುಕೊಂಡಿರುವ ಈ ಬಡ ರೈತ ಸತ್ಯವಂತನ ಕನಸು ನುಚ್ಚು ನೂರಾಯಿತು ಶಬರಿ, ನುಚ್ಚು ನೂರಾಯಿತು.
ಹೋಗ್ಲಿ ಬಿಡಿ, ನನ್ನ ಮೈದುನವ್ರು ಬರೋ ಹೊತ್ತಾಯ್ತು. ಅದಕ್ಕೆ ನಾನು ಊಟಕ್ಕೆ ರೆಡಿ ಮಾಡ್ತೀನಿ. ಅವ್ರು ಬಂದ್ಮೇಲೆ ಎಲ್ಲರೂ ಸೇರಿ ಊಟ ಮಾಡೋಣ.
ಶಬರಿ, ನನ್ನದೊಂದು ಮಾತು ನಡೆಸಿಕೊಡುವೆಯಾ?
ಅದೇನು ಅಂತ ಹೇಳಿ, ಖಂಡಿತವಾಗ್ಲೂ ನಡೆಸಿಕೊಡ್ತೀನಿ.
ನೋಡು ಶಬರಿ, ನನ್ನ ವರಮಹಾಲಕ್ಷ್ಮಿ ಹತ್ಯೆ ಬೆಳೆ ಹರಿಗಿದ ಘಟನೆ ಬಗ್ಗೆ ಆಗಲಿ ಹಾಗೂ ನನ್ನ ಈ ಕೈ ಸುಟ್ಟ ವಿಷಯಗಳಾಗಲಿ ಗಂಡುಗಲಿಗಳಾದ ನನ್ನ ತಮ್ಮಂದಿರ ಮುಂದೆ ನಿಜ ಸಂಗತಿಯನ್ನು ಹೇಳಬೇಡ. ಮುಂದೆ ಸಮಯ ಒದಗಿ ಬಂದಾಗ ಹೇಳಿದರಾಯ್ತು.
ಆಯ್ತು ರೀ, ಯಾವುದೇ ಕಾರಣಕ್ಕೂ ಈ ವಿಷಯವನ್ನು ನನ್ನ ಮೈದುನರ ಮುಂದೆ ಹೇಳುವುದಿಲ್ಲ.
ಅಣ್ಣ, ಅತ್ತಿಗೆ.
ಬಾ ಸೋದರ ಸಂಪತ್, ಈಗ ಬಂದೆಯಾ?
ಹೌದಣ್ಣ, ಈಗ ತಾನೇ ಬಂದೆ.
ಮೈದುನ, ಪರೀಕ್ಷೆಯನ್ನು ಚೆನ್ನಾಗಿ ಬರೆದಿರುವೆ ತಾನೇ?
ಚೆನ್ನಾಗಿ ಬರ್ತಿದ್ದೇನೆ ಅತ್ತಿಗೆ, ರಿಸಲ್ಟ್ ಕೂಡ ಬಂದಿದೆ.
ಹಾಗಾದ್ರೆ ನಿನ್ನ ಈ ಸಲದ ನಿನ್ನ ರಿಸಲ್ಟ್ ಏನಾಯ್ತಪ್ಪ ಸಹೋದರ?
ದೇವತಾ ಪುರುಷನಾದಂಥ ನಿನ್ನಂತ ಅಣ್ಣ, ಧರ್ಮ ದೇವತೆ ಆದ ಈ ನನ್ನ ಅತ್ತಿಗೆ ಅಮ್ಮ, ನಿಮ್ಮಿಬ್ಬರ ಶ್ರಮದಿಂದ ಹೋದ ವರ್ಷದಂತೆ ಈ ವರ್ಷವೂ ಕೂಡ ಧಾರವಾಡ ಯೂನಿವರ್ಸಿಟಿ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದು ಶಿಕ್ಷಕನಾಗುವ ಎಲ್ಲ ರೈತನು ಪಡೆದುಕೊಂಡು ಶಿವಪಾರ್ವತಿಯಂತೆ ನಿಮ್ಮಿಬ್ಬರ ಮುಂದೆ ನಿಂತಿರುವಣ್ಣ. ಆಶೀರ್ವಹಿಸಣ್ಣ, ಆಶೀರ್ವಹಿಸ.
ಎದ್ದೇಳು ಸೋದರ, ಎದ್ದೇಳು. ಬಡ ಕುಟುಂಬದಲ್ಲಿ ಜನಿಸಿದ ಕುಮಾರ ನೀನಾದರೂ ಕುಬೇರನಾಗುವ ಕಾಲ ಬಂದಾಯ್ತು.
ಕುಬೇರನಾಗಬೇಕೆಂಬ ದುರಾಲೋಚನೆ ನನಗಿಲ್ಲ ಅಣ್ಣ. ಕೂಲಿ ನಾಲಿ ಮಾಡಿ ಬದುಕುತ್ತಿರುವ ನನ್ನಂತ ಬಡ ವಿದ್ಯಾ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಿದರೆ ಅವರ ಆಶೀರ್ವಾದ ಆರೈಕೆ ನನಗೆ ಸಿರಿಸಂಪತ್ತನ್ನ. ಆಶೀರ್ವಹಿಸುವ ಅದಕ್ಕೆಮ್ಮ, ಆಶೀರ್ವಹಿಸ.
ಎದ್ದೇಳು. ನೀನು ಆಡೋ ಒಂದೊಂದು ನುಡಿಗಳನ್ನು ಕೇಳ್ತಾ ಇದ್ರಿ ನಿನ್ನನ್ನು ಓದಿಸಿದ್ದಕ್ಕೂ ಈ ನಮ್ಮ ಜನ್ಮ ಸಾರ್ಥಕವಾಗ್ತಿ ಅಂತ ಹೆಮ್ಮೆ ಆಗ್ತಾ ಇದೆ.
ಹೀಗು ಯಾಕತ್ತಿಗೆ ಅಣ್ಣನ ಮುಖ ಹಿಂದೇಕೋ ಸಪ್ಪಗಾಗಿದೆಲ್ಲ, ಯಾಕಣ್ಣ ಮೈಯಲ್ಲಿ ಹುಷಾರಿಲ್ಲವೇ?
ಹಾಗೇನಿಲ್ಲ ಸೋದರ, ಬಿಸಿಲಿನಲ್ಲಿ ಕೆಲಸ ಮಾಡಿ ಹೊಲದಿಂದ ಹೀಗೆ ಬಂದಿರುವೆ, ಅದಕ್ಕೆ ಸ್ವಲ್ಪ ಮುಖ ಸಪ್ಪಗಾಗಿದೆ ಅಷ್ಟೇ.
ಹೀಗೋ ಹಾಗಾದರೆ ಸೇಡಿಗಾಗಿ ಸಿಡಿದದ್ದ ನಿತ್ತ ಶಿವನಾಗ, ಎಲ್ಲಿ ಒಕ್ಕ ಪುಂಡ ಹುಲಿ, ಕುರುಬ ಹಚ್ಚಿದ ಕುಂಕುಮ, ಈ ನಾಟಕದ ನನ್ನನ್ನ ಜಮದಗ್ನಿಯಲ್ಲಿ ಹೋಗಿರೋನು.
ಅಲ್ಲಿ ನೋಡಪ್ಪ, ಕೂಗಿದವರ ಕೂಗಿನಲ್ಲಿ ಕರೆದವರ ಕಣ್ಮುಂದೆ ಎನ್ನುವಂತೆ ನನ್ನ ಮೈದುನ ಜಮದಗ್ನಿ ಬಂದೇ ಬಿಟ್ಟ.
ಬಜರೆ ಬಜರೆ ಬಜ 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 ಬಜರೆ ಬಜರಂಗಿ.
ಅಣ್ಣ ಅತ್ತಿಗೆ.
ಪಾರಪ್ಪ ಮೈದುನ, ಈಗ ಬಂದೇನು?
ಹೌದು ಅತ್ತಿಗೆ, ಈಗ ಬಂದೆ. ಸೋದರ ಸಂಪತ್, ನೀನ್ ಯಾವಾಗ ಬಂದೆ?
ನಾನು ಬಂದು ಕೆಲವುಗಳಂಟಾಯ್ತಾನ.
ಸೋದರ ಜಮದಗ್ನಿ, ಏನಾಯ್ತಪ್ಪ ನೀನು ಜೋಡೆತ್ತಿನ ಚಕಡಿ ರೇಸ್ಗೆಂದು ಹೋದ ಕೆಲಸ?
ಹೋದ ಕೆಲಸ ಸಕ್ಸಸ್ ಮಾಡದೆ ಈ ವೀರ ಕೇಸರಿಯಾದ ಈ ನಿನ್ನ ತಮ್ಮ ಜಮದಗ್ನಿಗೆ ಹಿಂತಿರುಗಿ ಬರೋದು ಮಾತೇ ಇಲ್ಲಣ್ಣ. ಈ ನಿನ್ನ ತಮ್ಮನ ಜಮದಗ್ನಿಯಲ್ಲಿ
ಅಂದರೆ ನೀನು ಚಕಡಿ ರೇಸಿನಲ್ಲಿ ಗೆದ್ದು ಜಯಶಾಲಿಯಾಗಿ ಬಂದಿರುವೆಯಾ?
ಗೆದ್ದು ಜಯಶಾಲಿಯಾಗಿ ಬಂದಿದ್ರಲ್ಲಿ ಸಂದೇಹವೇ ಇಲ್ಲ ಸೋದರ. ಸುತ್ತೇಳು ಹಳ್ಳಿಯ ಕೊನ್ನೂರು ಕರಿಸಿದ್ದೇಶ್ವರನ ಜಾತ್ರೆಯ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಚಕ್ಕಡಿ ರೇಸಿನಲ್ಲಿ ನಾನು ಸಾಕಿರುವ ನನ್ನ ಎರಡು ಎತ್ತುಗಳು ಸುತ್ತೇಳು ಹಳ್ಳಿಯ ಸರ್ದಾರ ನೆನೆಸಿಕೊಂಡಿರುವ ಆ ದೇಸಾಯಿ ಗೌಡನ ಎತ್ತುಗಳನ್ನು ಸೋಲಿಸಿ ಕಡೆ ಕಿತ್ತು ತಂದಿರುವ ಎತ್ತಿಗೆ ಆಶೀರ್ವಾದ.
ಎದ್ದೇಳಪ್ಪ, ನೀನು ಯಾವಾಗಲೂ ಗೆಲುವಿನ ಸರ್ದಾರನಾಗಬೇಕೆನ್ನುವುದೇ ನಿನ್ನ ಅತ್ತಿಗೆ ಆಸೆ.
ಅತ್ತಿಗೆ, ಆ ನಿನ್ನ ಆಶಾಗೋಪುರದ ಕನಸುಗಳನ್ನು ನನಸು ಮಾಡುತ್ತೇನೆ. ಇದಕ್ಕೆ ಯಾವನೇ ಬಂಡನಾದರೂ ಅಡ್ಡಿ ಬಂದರೆ ಅವನನ್ನು ಮೆಟ್ಟಿಸುತ್ತಾನೆ ಈ ನಿನ್ನ ಮೈದುನ ಜಮದಗ್ನಿ.
ಜಮದಗ್ನಿ, ಒಂದು ವೇಳೆ ಯಾವನಾದರೂ ನಮ್ಮ ಮನೆತನ ಕಡೆ ಕೈ ಮಾಡಿ ತೋರಿಸಿ ಕಣ್ಣು ಮಿಡುಕಿಸಿ ನಮಗೆ ಕೆಟ್ಟ ನುಡಿಗಳನ್ನಾಡಿದರೆ?
ಏನು ಮಾತನಾಡುತ್ತಿರುವ ಸಂಪತ್? ಸಮರಕ್ಕೆ ಸಿದ್ಧನಾಗಿ ನೀ ನಿಂತ ಈ ನಿನ್ನ ಅಣ್ಣನಿಗೆ ಪ್ರಾಣದ ಭಯವೇ? ಒಂದು ವೇಳೆ ಯಾವ ಬಂಡನಾದರೂ ನಮ್ಮ ಮನೆತನಕ್ಕೆ ಕೈ ಮಾಡಿ ತೋರಿಸಿದ್ದೇ ನಿಜವಾದರೆ ಅವನ ಕೈ ಕೈಲಾಸಕ್ಕೆ, ಕಣ್ಣು ಕೋಳಿಗಳಿಗೆ ಕಡಿದು ಹಾಕುತ್ತಾನೆ ಈ ನಿನ್ನ ಅಣ್ಣ ಜಮದಗ್ನಿ. ಒಂದು ವೇಳೆ ಯಾವ ಕೆಟ್ಟ ನುಡಿಗಳನ್ನು ಆಡಿದ ಸೂರಲೋಕದ ಸೂರ ಸರದಾರಳೇ ಆಗಿರಲಿ, ಅವನ ನಾಲಿಗೆಯನ್ನು ಕಳೆದು ಕಾಗೆ ನಾಯಿ ನರಿಗಳಿಗೆ ಕಡಿದು ಹಾಕುತ್ತಾನೆ ಈ ನಿನ್ನ ಮೈದುನ ಜಮದಗ್ನಿ. ಈ ನಿನ್ನ
ಸೋದರ, ಒಂದು ವೇಳೆ ನಮ್ಮ ಮೂರು ಒಗ್ಗಟ್ಟನ್ನು ಮುರಿದು ನಮ್ಮ ಮನೆ ಮಸನ ಮಾಡಬೇಕಂತ ಹೇಳಿ ಪಣ ತೊಟ್ಟು ನಿಂತಿರುವ ಆ ದೇಸಾಯಿ ಗೌಡನ ಕಪಿ ಸೃಷ್ಟಿಯಲ್ಲಿ ಸಿಲುಕಿ ಎಲ್ಲಿ ನನ್ನ ಸುಂದರ ಮನೆತನ ಒಡೆದು ಚೂರು ಚೂರಾಗುತ್ತಿದೆ. ನನ್ನ ಮನ ಕೊರಗುತ್ತಿದೆಪ್ಪ, ನನ್ನ ಮನ ಕೊರಗುತ್ತಿದೆ.
ಆ ದೇಸಾಯಿದ ಗೌಡನಿಗೆ ಹೆದರಿ ಕೊರಗದಿರಣ್ಣ, ಕೊರಗದಿರು. ಜೋಡು ಹುಲಿಗಳಂತಿರುವ ಈ ನಿನ್ನ ತಮ್ಮಂದಿರು ಇನ್ನೂ ಜೀವಂತವಾಗಿರುವಾಗ ನಿನಗೆ ಒಂದು ಕೂದಲು ಕೊಂಕಾಗದಂತೆ ನೋಡಿಕೊಳ್ಳುತ್ತಾರಣ್ಣ ಈ ನಿನ್ನ ತಮ್ಮಂದಿರು. ನಿಮಗೆ ಒಂದು ಕೂಗಲು ಕೊಂಕಾಗದಂತೆ ನೋಡಿಕೊಳ್ಳುತ್ತಾರಣ್ಣ ಈ ನಿನ್ನ ತಮ್ಮಂದಿರು.
ಜಮದಗ್ನಿ, ದೇವರ ಆಟ ಬಲ್ಲವರು ಯಾರು? ಒಂದು ವೇಳೆ ಈ ನಮ್ಮ ಮನೆಯ ಮಹಾಲಕ್ಷ್ಮಿ ನನ್ನ ಅತ್ತಿಗೆ ಸಾಧ್ವಿಯಾದ ಈ ಅತ್ತಿಗೆಗೆ ಸಾಧ್ವಿಯ ಸತ್ವ ಪರೀಕ್ಷೆ ಆಗುವ ದುರ್ಗತಿಕ ಸಮಯ ಬಂದರೆ?
ಇವಳು ಅಂತಿಂತ ಅತ್ತಿಗೆ ಅಲ್ಲ ಸೋದರ, ಸತ್ತ ಗಂಡನನ್ನೇ ಮರಳಿ ಪಡೆದ ಸತಿ ಸಾವಿತ್ರಿ. ರೆಡ್ಡಿ ಕುಲದ ಹೇಮರೆಡ್ಡಿ ಮಲ್ಲಮ್ಮ ಹೆತ್ತ ಮಗನನ್ನೇ ತುಂಡು ತುಂಡಾಗಿ ಕತ್ತರಿಸಿದರು ತನ್ನ ಶೀಲ ಕಳೆದುಕೊಳ್ಳಲಿಲ್ಲ ಈ ಕಡ್ಲಿ ಮಟ್ಟಿ ಕಾಶಿಬಾಯಿ. ಅಂತ ಸತ್ವ ಸರ್ತ ನನ್ನ ಅತ್ತಿಗೆ ಸತ್ವಿ. ಒಂದು ವೇಳೆ ಈ ನನ್ನ ಅತ್ತಿಗೆಗೆ ಸತ್ವ ಪರೀಕ್ಷೆ ಬಂದರೆ ಹುತ್ತದಲ್ಲೇ ಕೈ ಇಟ್ಟು ಸರ್ಪವನ್ನು ತೆಗೆದು ಮುತ್ತೈದಾಗಿ ಬರುತ್ತಳೆ ಈ ನನ್ನ ಅತ್ತಿಗೆ.
ಮೈದುನ, ನೀವು ಇಟ್ಟುಕೊಂಡಿರೋ ಪ್ರೀತಿ ವಿಶ್ವಾಸ ನಂಬಿಕೆಗೆ ನಾನೆಂದಿಗೂ ದ್ರೋಹ ಬಗೆಯುವುದಿಲ್ಲಪ್ಪ. ಇರ್ಲಿ, ತುಂಬಾ ಹೊತ್ತಾಯ್ತು, ಎಲ್ಲರೂ ಸರಿ ಊಟ ಮಾಡೋಣ ಬನ್ನಿ.
ಅತ್ತಿಗೆ, ಅಣ್ಣ ತಮ್ಮಂದಿರು ಸೇರಿದ ಸಂತೋಷದ ಸಮಯದಲ್ಲಿ ನಾನು ತಂದ ಗೆದ್ದು ಬಹುಮಾನವನ್ನು ಅಣ್ಣನಿಗೆ ಕೊಡೋದನ್ನೇ ಮರೆತು ಬಿಟ್ಟೆ. ತೆಗೆದುಕೊಳ್ಳಣ್ಣ ಈ ಬಹುಮಾನವನ್ನು.
ನನ್ನ ಕೈಯಲ್ಲಿ ಬೇಡ ಸೋದರ, ಅಲ್ಲೇ ದೇವರ ಮುಂದೆ ಇಟ್ಟು ಬಿಡು.
ಯಾಕಣ್ಣ, ಈ ನಿನ್ನ ತಮ್ಮ ಜಮದಗ್ನಿ ಚಕ್ಕಡಿ ರೇಸಿನಲ್ಲಿ ಗೆದ್ದ ಬಂದ ಸಂತೋಷ ನಿನಗಿಲ್ಲವೇ?
ಸಂತೋಷವಿಲ್ಲ ಎಂದು ಯಾವ ಮನಸ್ಸಿಂದ ಹೇಳಲಪ್ಪ, ನನಗೆ ತುಂಬಾ ಸಂತೋಷವಿದೆ. ಆದರೆ
ಆದರೆ ಎನ್ನುವ ನಿಟ್ಟುಸಿರಿನ ಮಾತೆ ಕಣ್ಣ, ಅಣ್ಣ ಜಮದಗ್ನಿ ತಂದ ಬಹುಮಾನವನ್ನು ತೆಗೆದುಕೋ.
ಯಾವ ಕೈಯಿಂದ ತೆಗೆದುಕೊಳ್ಳಲಪ್ಪ, ಯಾವ ಕೈಯಿಂದ ತೆಗೆದುಕೊಳ್ಳಲಿ?
ಅಂದರೆ ನನ್ನ ನಿನ್ನ ಮಾತಿನ ಅರ್ಥ?
ಸಂಪತ್, ಇಂದು ಹೊಲದಲ್ಲಿ ಆ ದೇಸಾಯಿ ಗೌಡ.
ಹೇಳಣ್ಣ, ಇಂದು ಹೊಲದಲ್ಲಿ ಆ ದೇಸಾಯಿ ಗೌಡ ನಿನ್ನ ತಲೆ ಕಡಿತನೆಂದು ಬಗಳಿದನೋ ಇಲ್ಲ ನಿನ್ನ ಸಿರೆ ಹರಿದು ರಕ್ತ ಕುಡಿತನೆಂದು ಬಗಳಿದನೋ ನಾಲಾಯಕ ಗೌಡ?
ಮೈದುನ, ಅದು ಅದು
ಅತ್ತಿಗೆ ಮೌನವಾಗಿ ನಿಲ್ಲಬೇಡ ಅಣ್ಣ,
ನುಡಿಯದಿರು ಶಬರೀನ, ನುಡಿಯದಿರು ಶಬರಿ, ನನ್ನ ತಮ್ಮಂದಿರ ಮುಂದೆ ನಿಜ ಸಂಗತಿಯನ್ನು.
ಮೌನವಾಗಿ ನಿಲ್ಲಬೇಡಣ್ಣ. ಅತ್ತಿಗೆ, ನೀವಾದರೂ ಹೇಳಿ ನಿಜ ಸಂಗತಿ ಏನೆಂಬುದನ್ನು.
ಮೈದುನ, ಅದು ಏನಾಯ್ತಂದ್ರೆ ಅದು
ನುಡಿಯದಿರು ಶಬರಿ, ನನ್ನ ತಮ್ಮಂದಿರ ಮುಂದೆ ನಿಜ ಸಂಗತಿಯನ್ನು.
ಅತ್ತಿಗೆ, ನೀವೀಗ ನಿಜ ಸಂಗತಿ ನುಡಿಯದಿದ್ದರೆ ದಿನ ಪೂಜಿಸುವ ಈ ಸದಾಶಿವನ ಮೇಲೆ ಆಣೆ ಆದಿತ್ತು ಅತ್ತಿಗೆ.
ಮೈದುನ,
ಹೇಳು ಅತ್ತಿಗೆ, ಹೇಳು.
ಮೈದುನ, ಆ ದೇಸಾಯಿ ಗೌಡ ತನ್ನ ಆಳುಗಳ ಜೊತೆಗೆ ಸೇರಿಕೊಂಡು ನಮ್ಮ ಊರು ಮುಂದಿರೋ 2 ಎಕರೆ ಹತ್ತಿ ಬೆಳೆಯನ್ನು ನಾಶ ಮಾಡಿದನಪ್ಪ. ಅಷ್ಟೇ ಅಲ್ಲಪ್ಪ, ಅದನ್ನು ತಡೆಯಲು ಹೋದ ನಿಮ್ಮ ಅಣ್ಣನವರ ಕೈಗಳನ್ನು ಟ್ರ್ಯಾಕ್ಟರ್ ಸೈಲೆನ್ಸರ್ ಪೈಪಿಗೆ ಹಚ್ಚಿ ಸುಟ್ಟು ಹಾಕಿದಾರಪ್ಪ, ಸುಟ್ಟು ಹಾಕಿದ್ದಾರೆ.
ದೇಸಾಯಿಗೌಡ, ನಾನಿಲ್ಲದ ಸಮಯ ಸಾಗಿಸಿ ಮಗನೇ, ನನ್ನ ವರಮಹಾಲಕ್ಷ್ಮಿ ಹತ್ತಿ ಬೆಳೆ ನಾಶ ಮಾಡಿದೆಯಲ್ಲ ಅಣ್ಣ, ಈಗಲೇ ಹೋಗಿ ಅವನ ತಲೆ ಕಡಿದು ಬರುತ್ತೇನಣ್ಣ.
ನಿಲ್ಲು ಸೋದರ, ಮುಂದೆ ಸಮಯ ಬಂದಾಗ ನೋಡಿದರಾಯ್ತು, ಸ್ವಲ್ಪ ಸಮಾಧಾನ ತಂದುಕೋ.
ಹೇಗೆ ಸಮಾಧಾನ ತಂದುಕೊಳ್ಳಲಣ್ಣ, ಹೇಗೆ ಸಮಾಧಾನ ತಂದುಕೊಳ್ಳಲಿ? ಆ ದೇಸಾಯಿ ಗೌಡ ದರ್ಪವೆಟ್ಟಿದ ದೊರೆಯಾಗಿ ಮೆರೆಯುತ್ತಿದ್ದರೆ ನಾನು ಹೇಗೆ ಸಮಾಧಾನ ತೆಗೆದುಕೊಳ್ಳಲಿ? ಅವನ ತಲೆ ಕಡಿದು ತರುತ್ತೇನಣ್ಣ, ಬಿಟ್ಟು ಬಿಡನಣ್ಣ, ಬಿಟ್ಟು ಬಿಡು.
ಮೈದುನ, ಸಿಟ್ಟು ಸುಟ್ಟಿತ್ತು, ಶಾಂತಿ ಕೊಟ್ಟಿತ್ತು, ಸೇಡು ಬಾಳಿಗೊಂದು ಕೇಡು. ನಿಮ್ಮ ಅಣ್ಣನವ್ರು ಹೇಳೋ ಮಾತನ್ನ ಸ್ವಲ್ಪ ಕೇಳಪ್ಪ, ಯಾಕಂದ್ರೆ ನನಗೆ ಯಾಕೋ ತುಂಬಾ ಭಯವಾಗ್ತಾ ಇದೆ.
ಯಾಕತ್ತಿಗೆ ಹಿಂಡ ಕುರಿಗಳ ಹಾಲು ಕುಡಿದ ಗಂಡು ಸೀರ ಸಂಗೊಳ್ಳಿ ರಾಯಣ್ಣನಂತ ಈ ನಿನ್ನ ಮೈದು ನನಗೆ ಭಯದ ಭೀತಿ, ಆ ಭಯದ ಭೀತಿಯನ್ನು ಹರಿದು ಕಿತ್ತು ಹಾಕಿ ತರುವೆ ಆ ದೇಸಾಯಿ ಗೌಡನ ದೇಹವನ್ನು ಈ ನನ್ನ ಪ್ರಚಂಡ ಕೊಡಲಿಯಿಂದ.
ಸೋದರ, ಆ ದೇಸಾಯಿ ಗೌಡನ ಹತ್ರ ಸಾಕಷ್ಟು ಹಣವಿದೆ, ಮೇಲಾಗಿ ಹಣವಂತ. ಅವನನ್ನು ವಿರೋಧಿಸಲು ಬಡವರಾದ ನಿಮಗೆ ಸರಿಯಲ್ಲಪ್ಪ, ಸ್ವಲ್ಪ ಸಮಾಧಾನ ತೆಗೆದುಕೋ.
ಅಣ್ಣ, ಆ ದೇಸಾಯಿ ಗೌಡನ ಬಳಿ ಹಣವಿದ್ದರೆ ಈ ನಿನ್ನ ತಮ್ಮನ ತೋಳಿನಲ್ಲಿ ಅವನು ಹಗೆದು ಬಗೆಯಷ್ಟು ಶಕ್ತಿ ಇದೆ ಅಣ್ಣ. ಅಣ್ಣ, ಆ ದೇಸಾಯಿ ಗೌಡನ ರುಂಡವನ್ನು ತರುತ್ತೇನೆ ಅಣ್ಣ.
ನಿಲ್ಲು ಮೈದುನ, ನಮ್ಮ ಮಾತನ್ನು ಮೀರಿ ನಿನ್ನ ಛಲವನ್ನು ಸಾಧಿಸಿಕೊಳ್ಳುವುದಕ್ಕೆ ಒಂದೇ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೆ ಆದ್ರೆ ನಿನಗೆ ನಿನ್ನ ಅತ್ತಿಗೆ ಮೇಲೆ ಆಣೆ ಆಗಿದೆ.
ಅತ್ತಿಗೆ, ಅತ್ತಿಗೆ, ಕರುಣೆ ಎಂಬ ಕಲ್ಲಿನ ಕುಡಿಯನ್ನು ಕಟ್ಟಿ ಸುತ್ತಿ ಹಾಕಿ ಹೇಳಿ ಅಂತ ಮಾಡಬೇಡತ್ತಿಗೆ ಈ ನಿನ್ನ ಮೈದುನ ನನ್ನು.
ಸೋದರ ಜಮದಗ್ನಿ ಸಂಪತ್, ಇಂದು ಈ ನನ್ನ ಅಣ್ಣ ಅತ್ತಿಗೆ ಮದುವೆಯಾಗಿ 8 ವರ್ಷ ಗತಿಸಿ 9ನೇ ವರ್ಷಕ್ಕೆ ಕಾಲಿಡುತ್ತಿರುವ ಹೊಸ ದಿನ. ನಿಮ್ಮ ಅತ್ತಿಗೆ ಸಿಹಿಯಾದ ಅಡಿಗೆ ಮಾಡಿದಳಪ್ಪ, ನಡ್ರಿ ಒಟ್ಟಿಗೆ ಊಟ ಮಾಡೋಣ.
ಅಣ್ಣ ಅತ್ತಿಗೆ, ನಿಮ್ಮಿಬ್ಬರ ಮದುವೆಯಾಗಿ 9 ವರ್ಷಕ್ಕೆ ಕಾಲಿಡುತ್ತಿರುವ ಈ ಶುಭದಿನ ಸಂತೋಷವನ್ನು ನಾವೆಲ್ಲರೂ ಸಂತೋಷದಿಂದ ಹಾಡಿ ಕುಣಿಯೋಣ. ನಂತರ ಆ ದೇಸಾಯಿ ಗೌಡನನ್ನ ವಿಚಾರಿಸಿಕೊಳ್ಳೋಣ.
ಅಣ್ಣ ಅತ್ತಿಗೆ, ಇದೇ ಸಂತೋಷದ ಸಮಯದಲ್ಲಿ ಹೊರಬರಲಿ ನಿಮ್ಮ ಇಬ್ಬರಲ್ಲಿ ಒಂದು ಪ್ರೇಮಗೀತೆ.
ರೀ, ನಮ್ಮ ಮದುವೆ ಆಗಿ 9 ವರ್ಷ ಆತಂತ.
ಹಾಗಾದ್ರೆ ಮೈದರನ್ನ ಕೇಳಿದಂತೆ ಅವರ ಆಸೆ ನೆರವೇರಿಸ್ಬಿಡು ಶಬರಿ.
ನಿಮಗೇನು
ಒಂದು ನಿನ್ನ ಮಧುರ ಕಂಠದಿಂದ ಒಂದು ಸಾಂಗ್ ಇನ್ನೊಂದು ಹಾಡಬಾರದೆ?
ಏ ಮದುವೆ ಆಗಿ 9 ವರ್ಷ ಆತ್, ನಿಮಗೇನು ಖುಷಿ ಆಗಿಲ್ಲೇನ?
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವು ಎಲ್ಲ ಆ ದೇವರ ಆಜ್ಞೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವು ಸೋಲು ಗೆಲುವು ಎಲ್ಲ ಆ ದೇವರ ಆಜ್ಞೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು. ಮೇಲಿದ್ದವ ಮತ್ತೆ ಕೆಳಗಾಗುವ, ಈ ಆಟಕ್ಕೆ ಕೊನೆ ಮೊದಲಿಲ್ಲವೋ. ಎದುರಲ್ಲಿ ಪ್ರೀತಿ ಅನುರಾಗ, ಮಸೆ ಬರಬಲ್ತಿ ಹೊರಟಾಗ, ಕಾಲಚಕ್ರ ತಿರುಗಿ ನಮ್ಮನ್ನು ಎತ್ತಿ ಹಿಡಿದು ತಲೆ ಹಾಕಿ ಒಂದು ಬಾವಿದೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಲಾ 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 ಲಾ.
ಸರಿ ಬನ್ನಿ, ಎಲ್ಲರೂ ಸರಿ ಊಟ ಮಾಡೋಣ.